ಮಗಳೇ ಐಶ್ವರ್ಯ, ಯಾವಾಗ ಬಂದೆವ? ಅತ್ತಿ, ನಾನು ಆಗಲೇ ಬಂದೇನ್ರಿ. ಅಜ್ಜಿ ಆರಾಮಿದ್ದೀರಿ? ಯಾವಾಗ ಬಂದ್ರಿ ಅಜ್ಜಿ? ನಾನು ಈಗ ಬನ್ನಿವ, ಈಗ ಅದ ನನ್ನ ಕರೆಯಾಕ ಬಸ್ ಸ್ಟ್ಯಾಂಡಕ್ಕೆ ಬಂದಿದ್ಲಿಕ್ಕಿ. ಹೌದಾ, ಬರ್ರಿ ಬರ್ರಿ, ಚಲೋ ಆತ. ನಾ ಬರೋಕ ನೀವು ಬಂದ್ರಲ್ಲ, ನಂಗೆ ಬಹಳ ಖುಷಿ ಆತ. ಅಲ್ಲ ಮತ್ತು ನನ್ನ ಪುಟ್ಟ ನಾದ್ನಿ, ನನ್ನ ದೊಡ್ಡ ನಾದ್ನಿ ಎಲ್ಲ ಆರಾಮಿದ್ದಾರ? ಅತ್ತಿ ಚಿಕ್ಕತ್ತೆ ಎಲ್ಲ ಚೆನ್ನಾಗಿದ್ದಾರ? ಅಲ್ಲ, ನೀವು ಬರೋದು ಹೇಳಿದ್ರೆ ಈ ಆವಾಗ ಇವ್ರ ಜೊತೆದು ಬಂದ್ಬಿಡ್ತಿದ್ರಿ, ಬಸ್ ಸ್ಟಾಪಲ್ಲಿ ಇದ್ದು ಕರ್ಕೊಂಬರ್ತಿದ್ವಿ. ನಡ್ಕೊಂತ ಬಂದ್ರೇನಾ? ಇಲ್ಲ ಇಲ್ಲ, ನಡ್ಕೊಂತ ಬ ಏನು ಬರಲಿಲ್ಲ. ಬಸ್ ಸ್ಟಾಪಿಗೆ ಬಂದ್ಮೇಲೆ ಫೋನ್ ಹಚ್ಚಿರಾ, ನಾವು ಆಟೋ ಮಾಡ್ಕೊಂಡು ಬಂದ್ವಿ ಅವ್ವನ ಕರ್ಕೊಂಡು. ಹ್ಞೂ ಸರಿ ಸರಿ, ನೀವು ಕುಂಡ್ರಿ, ನಾ ಚಹಾ ಮಾಡ್ಕೊಂಡು ಬರ್ತೇನೆ. ಚಹಾ ಬೇಡಗಪ್ಪ ಬಾ, ಬರೀ ಚಹಾ ಕುಡ್ದು ಕುಡ್ದು ರಗಡಾಗೈತಿ. ಹಂಗಾರೆ ಬರ್ರಿ ಒಳಗೆ ಕುಂಡ್ರಿ ನೀವು, ನಾ ಸರ್ಬತ್ತರ ಮಾಡ್ಕೊಂಡು ಬರ್ತೇನೆ, ಕುಂಡ್ರಿ. ಬಾಬೇಯವ್ವ ಕುಂಡ್ರಿ ನೀ ಇಲ್ಲೇ, ನಾನು ಒಟ ಏನರ ಮಾಡ್ತೇನೆ, ಉಪ್ಪಿಟ್ಟಾರ ಏನಾರ ತಿನ್ನುವಂತೆ. ಈ ಮುದುಗೋಗಿ ಈಗ ಬಂತಲ್ಲ, ಅಲ್ಲ ಇನ್ನು ಇದು ಇಲ್ಲೇ ಇರುತ್ತೆ ಏನು ಅವ್ವಾಗ ಹೋಗಿ ಅಲ್ಲ ಅವ್ವಾಗ ನಿಗ್ರಹ ಹಾಕತ್ತ. ಯವ್ವ ಏನು ಬೇಡವ, ಬೇಡಗಪ್ಪಿಗ. ಆಯ್ತು ರೀ, ನಿಂಗೆ ಯಾವಾಗ ಬೇಕಂತ ಅವಾಗ ಹೇಳ, ನಾನು ಒಳಗೆ ಹೋಗಿ ಮಾತನ್ಗಪ್ಪ ಮುಖ ತಕೊಂಡು ನಾನು. ಹ್ಞೂ ಈಗ ಬಂದೇನ ಬೇ? ಹ್ಞೂ ಯವ್ವ, ಈಗ ಬನ್ನಿ. ಹ್ಞೂ ಏನು ಈಗ ನೀನಂತೇಲಿ ಬಂದು ನಿಂತಾಗ ಮಾತಾಡ್ಸಕತ್ತಿ? ಹಾಂ, ಅಮ್ಮ ಬಂದದ್ದು ಇಷ್ಟ ಆಗಲಿಲ್ಲ ನಿಂಗೆ? ಹಂಗೇನಿಲ್ಲ ಬೇ, ಅಕ್ಕ ಮಾತಾಡಿರ ಅತ್ತೆ ಮಾತಾಡಿರ, ಅದಕ್ಕೆ ಅವ್ರು ಮಾತಾಡಲಿ, ನಾನು ಸ್ಪೆಷಲ್ ಆಗಿ ಮಾತಾಡಿರ ಅಂತ ಸುಮ್ಮನೆ ಆದ್ನಿ. ಮತ್ತೆ ಅಮ್ಮ ಏನು ತಿಂತೀವಿ? ಚಾ ಮತ್ತು ಏನಾದರೂ ಕಾಫಿ ಬೇಕನ ಅಥವಾ ಬೆಲ್ಲದ ಚಾ ಬೇಕಾ? ಯಾವ ಜೊತೆ ಏನು ತಿಂತಿ? ಏನು ಬೇಡವ, ಇದೇನು ಹೋಟೆಲ್ ಅಲ್ಲ, ಅದು ಬೇಕು ಇದು ಬೇಕು ಅಂತ ಹೇಳಕ. ಒಂದು ಕಪ್ ಚಾ ಮಾಡ್ಕೊಂಬರಕ್ಕೆ ಹೋಗ್ಯಾಳ, ನಿನ್ನೆಗೆ ನೀವು ಮಾಡ್ಕೊಂಬರ್ತಾಳ, ಕುಂಡ್ರ ಬಾ. ಐ, ನನ್ನ ಮಗ ಬಂದಲ್ಲ ಈಗ, ಏನು ಇವ್ನು ಇಷ್ಟು ಅವಸರ ಅವಸರ ಬರಕತ್ತಾನ ಮಗ? ಹ್ಞೂ
ಯವ್ವ ಸರಿ ಬಿಲೆ, ಸರಿ ಬೇ.
ಅಯ್ಯೇ, ಇಷ್ಟು ಸಿಟ್ಟು ಯಾಕೋ ಯಪ್ಪ, ಎಲ್ಲಿ ಹೊಂಟಿದಿ?
ಲೇ ಜಾನಿ.
ರೀ ಯಾಕ್ರಿ ಎಲ್ಲರ ಮುಂದೆ ನನ್ನ ಜಾನಿ ಅಂತ ಕರೆಕತ್ತೀರಿ?
ಎಲ್ಲರ ಮುಂದೆ ಜಾನಿ ಅಂತಲ್ಲ, ಹಾಂ, ಕ್ವಾನ್ ಅಂತಲೂ ಕರಿಬೋದು. ಏನು ನೀನು ಮಾಡಿರೋ ಕೆಲಸಕ್ಕೆ ನೀನು ಒದ್ದು ಮನೆಯಿಂದನೂ ಹೊರಗೆ ಹಾಕ್ಬೋದು. ಏನಂತ ತಿಳ್ಕೊಂಬಿಟ್ಟಿದ್ದೀನಿ ನೀನು? ನೀನು ಏನಂತ ತಿಳ್ಕೊಂಡಿದ್ಯಾ ನಿನ್ನ?
ಯಾಕ್ರಿ ನಾಲ್ಗೆ ಎಷ್ಟು ಉದ್ದ ಬಿಟ್ಟು ನನ್ನನ್ನು ಬೈತಾ ಇದ್ದೀರಾ? ನಾನು ನಿಮ್ಮ ಅತ್ತೆ ಮಗಳು ಅನ್ನೋದು ಖಬರ್ ಐತಾ ಇಲ್ಲ ನಿಮಗೆ? ಯಾಕೆ ಈ ರೀತಿ ಹೆಂಡತಿ ವರ್ಷ ತೋರಿಸ್ದಂಗೆ ಗಂಡ ಮಾಡ್ತಾರಲ್ಲ ಆ ಥರ ಮಾಡಿ ನನ್ನ ಬೈಯೋದು ಮಾಡ್ತಾ ಇದ್ದೀರಾ ನೀವು?
ಬೈಯೋದಲ್ಲ ನಿನ್ನ.
ಲೋ ಮಂಜ, ಕೈ ಇಳಿಸೋ ಅವಳ ಮ್ಯಾಗಿಂದ.
ಯವ್ವ ನೀನು ಸುಮ್ಮನಿರು. ಇವಳು ಏನು ಮಾಡಿದಾಳಂತ ನಿಂಗೆ ಇನ್ನೂ ಗೊತ್ತಿಲ್ಲ. ಇವಳ ಮೇಲೆ ಕೈ ಇಡಿಸೋದಲ್ಲ, ಇವಳನ್ನ ಒದ್ದು ಮನೆಯಿಂದ ಆಚೆ ಹಾಕ್ಬೇ. ಇಲ್ಲಾಂದರೆ ನಾನು ಈ ಮನೇಲಿ ಇರಲ್ಲ ಅಷ್ಟೇ.
ಯಾಕೆ ಏನಾಯ್ತು? ಅಂಥದ್ದು ಏನು ಮಾಡಿದ್ಲು ಅಕ್ಕಿ?
ಅಂಥದ್ದು ಏನು ಮಾಡಿಳು ಅಂತ ಈಕಿ ಹೊಲಸು ಬಾಯಿಂದ ಕೇಳ್ಬಿ, ನನಗಂತೂ ಹೇಳೋಕ್ಕಾಗಲ್ಲ. ಥೂ, ಇವಳು ಜನ್ಮಕ್ಕಿಷ್ಟು ಬೆಂಕಿ ಹಾಕ.
ಅದೇನೇ ಆಗಿರ್ಲಿ, ಕಟ್ಕೊಂಡು ಹೆಂಡತಿ ಮೇಲೆ ಕೈ ಮಾಡೋದು ದೊಡ್ಡ ತಪ್ಪು. ಮೊದಲು ಕೈ ಇಳಿಸಿ ಏನಂತ ಸರಿಯಾಗಿ ಬಾಯ್ ಬಿಟ್ಟು ಹೇಳು. ಸುಮ್ ಸುಮ್ಮನೆ ನನ್ನ ಪಾಡಿಗೆ ನಾನು ಇದ್ರೆ ನನ್ನ ಮೇಲೆ ಕೈ ಮಾಡ್ತೀಯ? ಇರು, ನನ್ನ ಮನೆ ಬಿಟ್ಟೆ ಹೋಗ್ತೀನಿ.
ಏ ಮೊದಲು ಹೋಗಿ ಹಾಳಾಗಿ ಹೋಗತ್ತ.
ಮಂಜು, ನಾನು ಹೇಳೋದು ನೋಡಿಲಿ, ಏನೇ ಆಗಿರಲಿ, ತಪ್ಪೇ ಮಾಡಿರಲಿ, ಕಷ್ಟನೇ ಇರಲಿ, ನೋವೇನೇ ಇರಲಿ, ಅದನ್ನು ಬಾಯಿ ಮಾತಲ್ಲಿ ಕೇಳಬೇಕಾಗಿರುತ್ತೆ. ಅದನ್ನು ನೀ ಈ ಥರ ಹೊಡೆಯೋದು ಬಡಿಯೋದು ಮಾಡೋದು ಸರಿಯಲ್ಲ. ಅಲ್ಲ, ಈ ಥರ ಅವಳನ್ನ ಹೊಡೆಯೋದು ಬಡಿಯೋದು ಯಾಕೆ ಮಾಡ್ತಾ ಇದೀಯಾ ನೀನು? ಬಾಯಿ ಮಾತಲ್ಲಿ ಕೇಳು. ಇಷ್ಟು ಜನ ಇದ್ದೀವಿ, ಅವ್ರ ಮುಂದೆ ನಮ್ಮ ಮುಂದೆ ಎಲ್ಲ ಆಕಿನ ಹೊಡೆಯಕ್ಕೆ ಬರ್ತಾ ಇದೆಯಲ್ಲ, ಆಕಿದು ಇಲ್ಲಿ ನಮ್ಮ ಮುಂದೆ ಏನು ಅಂತ ಪಾಪ ಹೊಡೆದ್ರೆ ಆಕಿಗೆ ಅಸಹ್ಯ ಅನ್ಸಲ್ವಾ?
ಅಮ್ಮ, ಈಕಿ ಮಾಡಿರೋ ತಪ್ಪು ಪಾಪ ಅಲ್ಲ, ಪಾಪ ಮಾಡೋ ಕೆಲಸನ ಮಾಡಿದಾಳೆ ಈಕಿ ಮೋಸ್ಗಾರ್ತಿ. ಥೂ, ಈಕಿ ಜನ್ಮಕ್ಕಿಷ್ಟು ಬೆಂಕಿ ಹಾಕೋ. ಈಕಿಗೂ ಈಕಿ ರವ್ ಇವ್ರ ಅವ್ವನ ಬುದ್ಧಿನೇ ಇದೆ, ಅದಕ್ಕೆ ಅದಕ್ಕೆ ಈ ಥರ ಮಾಡಿದಾಳಮ್ಮ ಈಕಿ. ಈಕಿ ಮಾಡಿರೋ ತಪ್ಪನ್ನ ನನ್ನ ಮೇಲೆ ಹೊರಿಸಿ ನನ್ನ ಎಲ್ಲರ ದೃಷ್ಟಿಲಿ ಕೆಟ್ಟ ದೃಷ್ಟಿಲಿ ಇರುವಾಗ ಮಾಡಿಬಿಟ್ಟಿದ್ದಾಳೆ ಈಕಿ. ಈಕಿನ ಮಾತ್ರ ಸುಮ್ಮನೆ ಬಿಡಲ್ಲ ನಾನು.
ಏನದು ಒಳಗಡೆ ಚಾ ಇಟ್ಟಿದ್ದೆ ನಾನು, ಗಲಗಲ ಸೌಂಡ್ ಬಂತು, ಏನದು? ಮ್- ಮಂಜು, ಯಾಕೆ ಇಷ್ಟು ಬಾಯ್ ಮಾಡ್ತಾ ಇದೀಯ ಜಾನ್ವಿ ಮೇಲೆ? ಓಹೋ, ನನಗೆ ಬಾಯ್ ಮಾಡಕತ್ರ ನಿಂಗೆ ಹಾಲು ಕುಡ್ದಂಗೆ ಆಯ್ತನ? ಒಳಗೊಂದು ಗ್ಲಾಸ್ ಹಾಲು ಕುಡ್ದು ಇವಾಗ ಬಂದೇನಾ? ಹಾಂ, ಖುಷಿ ಆಗತ್ತಿರ್ಬೇಕಲ್ಲ ನನ್ನ ಗಂಡ ನನ್ನ ಬೈಯಕತ್ರ. ಜಾನ್ವಿ, ಏನು ಮಾತಾಡ್ತಾ ಇದೀಯ ನೀನು? ಹಾಂ, ಎಷ್ಟು ಆದರೂ ನೀನು ನನ್ನ ತಂಗಿ, ಯಾಕೆ ಇಬ್ರು ಗಂಡ ಹೆಂಡತಿ ಬಡ್ದಾಡ್ತಾ ಇದ್ದೀರಾ? ಬಾಜು ಬಾಜು ಮನೇಲಿ ಏನಂತ ತಿಳ್ಕೊತಾರೆ? ಆ ರೀತಿ ಎಲ್ಲ ಮಾಡಬಾರ್ದು ಅಂತ ಹೇಳಕ್ ನಾನು ಬಂದೆ, ನೀನು ನನಗೆ ಅಂತ ಇದೆಯಲ್ಲ.
ಅದಕ್ಕೆ ಅವಳ ಬುದ್ಧಿನೇ ಹಾಗೆಲ್ಲ, ಅವಳ ಬುದ್ಧಿ ಇರೋ ಹಾಗೆ ಅವಳಿದ್ದಾಳೆ. ಅಲ್ಲ, ನೀವು ಏನೇ ಸಮಾಧಾನ ಮಾಡೋಕೆ ಬಂದರೂ ನೀವು ಆಕಿನ ಹೀಯಾಳಿಸಿ ನಗಕ್ಕೆ ಬಂದಿದ್ದೀರ ಅಂತನೇ ತಿಳ್ಕೊತಾಳೆ ಆಕಿ. ಆಕಿ ತಲೇಲಿ ಯಾವ ಥರ ಬುದ್ಧಿ ಲದ್ದಿ ತುಂಬ್ಕೊಂಡೈತೋ ಅದೇ ಥರ ಇರ್ತಾಳೆ. ಇವಳು ಏನು ಮಾಡಿದಾಳಂದರೆ ಮಹಿ ಉರಿಯುತ್ತೆ ಹೇಳೋಕ್ಕೆ.
ಅದೇ ಏನ್ ಮಾಡಿದಾಳೆ? ಅವಾಗಿಂದ ಬಡ್ಕೋತಾ ಇದೆಯಾ ಒಂದ್ಸವನೆ, ಏನ್ ಮಾಡಿದಾಳೆ ಏನ್ ಮಾಡಿದಾಳೆ ಅಂತ ಬಾಯ್ ಬಿಟ್ಟು ಬೊಗಳು.
ಅಮ್ಮ, ಅಣ್ಣ ಊರಿಗೆ ಹೋದ್ನಲ್ಲ, ನನಗೆ ನಂದು ಶಾಪ್ ನೋಡ್ಕೊ ಅಂತ ಹೇಳ್ದ. ಆ ಶಾಪು ನಾನು ನಿಯತ್ತಾಗೆ ನೋಡ್ಕೋತಾ ಇದ್ನಮ್ಮ. ನಿಯತ್ತಾಗೆ ಆ ಥರದ್ದು ಎಷ್ಟು ಪ್ರೈಸ್ ಇದೆಯೋ ಅಷ್ಟೇ ಮಾರಿ ಅದ್ರ ದುಡ್ಡನ್ನ ಅವತ್ತಿನ ಅವತ್ತು ಪಿದ್ಮಿನೇ ತುಂಬಿಡ್ತಾ ಇದ್ದೆ. ನಾನು ಮನೇಲೇ ಇಟ್ಕೋತಾ ಇರಲಿಲ್ಲ.
ಹ್ಮ್ ಹೌದು, ಏನಾಯ್ತೀಗ? ಅಲ್ಲ, ಈಗ ಅಕ್ಕಿ ಮೇಲೆ ಬಂದ್ರೆ ಹೇಗೂ ಅಂತದೇನು?
ಅಂದರೆ ಈಕಿನೂ ಅಲ್ಲಿ ಅಂಗಡಿಗೆ ಬರ್ತಿದ್ಲಾ, ಶಾಪಿಗೆ ಬರ್ತಾಳೆ ಬಿಡು, ನನಗೂ ಟೈಮ್ ಪಾಸ್ ಆಗುತ್ತೆ, ಈ ನಾನು ಒಬ್ಬೇ ಕುಂತು ಬೋರ್ ಆಗುತ್ತೆ ನನಗೂ, ಬರ್ತಾಳಲ್ಲ ಕಂಪ್ನಿ ಕೊಡ್ತಾಳಲ್ಲ ಅಂತ ಆಯಿತು ಡೈಲಿ ಬಾ ಕೆಲಸ ಮುಗಿಸ್ಕೊಂಡು ಅಂತ ಹೇಳಿದೆ. ಡೈಲಿ ಬರ್ತಾಯಿದ್ಲ. ಈಕೆ ಎದಕ್ಕೆ ಬರ್ತಾಯಿದ್ಲು ಗೊತ್ತೇನಾ?
ಎದಕ್ ಬರ್ತಾ ಇದ್ಲು?
ಅಂಗಡೀಲಿ ಈಗ ವಾಷಿಂಗ್ ಮಿಷಿನ್ನ ತುಂಬ ದುಬಾರಿ ರೇಟಿಗೆ ಮಾರೋದು, ಅದರ ರೇಟ್ ಇರೋದು ಹಿಂಗೆ ಅಂದರೆ ಹತ್ತು ಸಾವಿರ ಇತ್ತಂದರೆ ಐದುನೂರು ರೂಪಾಯಿ ಕಮ್ಮಿ ಮಾಡಿಕೊಟ್ಟಿದ್ದೀನಿ, ಮತ್ತು ಈ ಥರ ಇರುತ್ತೆ ಅಂತ ಒಂಬತ್ತು ಸಾವಿರದ ಐನೂರು ರೂಪಾಯಿ ಈಕೆ ಅಕೌಂಟಿಗೆ ಇಡಾಕಿ, ಉಳಿದಿರೋದನ್ನೆಲ್ಲ ಅಂದರೆ ಒಂದು ಐದು ಸಾವಿರದ ಒಂದು ಐನೂರು ರೂಪಾಯಿನ ಇವಳು ಅಕೌಂಟಿಗೆ ಹಾಕ್ಕೊಳಕ್ಕಿ. ಈ ಥರ ಮಾಡಿದಾಳೆ ಇವಳು, ಈ ಥರ ದಂಧೆಗೆ ಮಾಡಿದಾಳೆ. ಎಷ್ಟೊಂದು ವಾಷಿಂಗ್ ಮಿಷಿನು, ಫ್ರಿಜ್ಜು ಮತ್ತು ಈ ಥರ ಎಲ್ಲ ಮಾರಿದಾಗ ಆ ಥರದ್ದು ಡಬಲ್ ಡಬಲ್ ರೇಟ್ ಹೇಳಿ ಅದರ ಅಮೌಂಟನ್ನ ತೊಗೊಂಡು ಏನು ಮಾಡಿದಾಳೆ ಇವಳು ಯಾರಿಗೂ ಗೊತ್ತಿಲ್ಲ, ನನಗೂ ಕೂಡ ಗೊತ್ತಿಲ್ಲ. ಇವತ್ತೇ ಇವತ್ತೇ ಗೊತ್ತಾಗಿದ್ದು ಅಲ್ಲಿ C C T V check ಮಾಡಿದಾಗ.
ಏನು, ಅಲ್ಲಿ ಸಿ ಸಿ ಟಿವಿ ಇತ್ತಾ?
C C T V footage ಇತ್ತು ಅಲ್ಲಿ. ಏನು ಅಲ್ಲಿ ಅಂಗಡೀಲಿ ಯಾರಿಗೂ ಗೊತ್ತಾಗದಂಗೆ ಸೀಕ್ರೆಟಾಗಿ ಸಿ ಸಿ ಟಿ ವಿ ಇಟ್ಟಿದ್ದಾರೆ. ಅದು ನನಗೂ ಕೂಡ ಗೊತ್ತಿಲ್ಲ. ಹ್ಞೂ ಅದು ನಮ್ಮ ಅಣ್ಣನಿಗೆ ಮತ್ತು ನಮ್ಮ ಅಣ್ಣನ ದೋಸ್ತ್ಗೆ ಮಾತ್ರ ಗೊತ್ತು. ಯಾರು ಏನೇ ಕುತಂತ್ರ ಮಾಡಿದ್ರು ಗೊತ್ತಾಗಬೇಕು ಅನ್ನೋ ಇದರಲ್ಲಿ ಅವ್ರ ಮೊಬೈಲ್ಗೆ ಅದಷ್ಟೇ ಜಾಯ್ನ್ ಆಗುವಂಗೆ ಅದನ್ನು ಸಿ ಸಿ ಟಿ ವಿನ ಸೆಟ್ ಮಾಡಿದ್ದಾರೆ. ಅಣ್ಣ ಬಂದು ಸಿಟ್ಟು ಮಾಡಿಕೊಂಡು ನನ್ನ ಮೇಲೆ ಬೈಯೋವಾಗ ಅವನ ಫ್ರೆಂಡ್ ಹೋಗಿ C C T V check ಮಾಡಿದಾಗ ಗೊತ್ತಾಯಿತು ಅದರಲ್ಲಿ ತಪ್ಪೆಲ್ಲ ನಿಂದೈತಂತ. ಏನು ಮಾಡಿದೆ ದುಡ್ಡನ್ನೆಲ್ಲ? ಆ ದುಡ್ಡನ್ನೆಲ್ಲ ಏನು ಮಾಡಿದೆ ಹೇಳೆ? ಅವರಿಬ್ಬರು ಫ್ರೆಂಡ್ಶಿಪ್ ಒಳಗೆ ಜಗಳ ಬರೋಂಗೆ ಮಾಡಿದೆ. ಆ ಅವರಿಬ್ಬರು ಫ್ರೆಂಡ್ಶಿಪ್ಪಲ್ಲಿ ತಂದಿಟ್ಟು ತಮಾಷೆ ನೋಡಿದೆ ನೀನು. ಮತ್ತು ಅಂಗಡಿಗೂ ಮೋಸ ಮಾಡಿದೆ, ನನ್ನ ಹೆಸರು ಕೂಡ ಕೆಟ್ಟ ಮಾಡಿದೆ. ಇನ್ನೊಮ್ಮೆ ಯಾವತ್ತೂ ಅಣ್ಣನ ನಂಬಿ ಅಂಗಡಿ ಬಿಟ್ಟು ಹೋಗಬಾರ್ದು ಅನ್ನೋ ರೀತಿಲಿ ಮಾಡಿದೆ. ನನ್ನ ಅಣ್ಣನ ದೃಷ್ಟಿಲಿ ಕೆಟ್ಟವನಾಗಿ ಮಾಡಿದೆ. ಯಾಕೆ ಈ ಥರ ಮಾಡಿದೆ? ಯಾಕೆ ಬೊಗಳೆ ನಾಯಿ?
ಯಾಕೆ ಜಾನ್ವಿ ಒಂದೇ ಮನೇಲಿ ಈ ಥರ ಮಾಡಿದೆ ನೀನು? ನಿನಗೂ ನಿಮ್ಮ ಅಮ್ಮನ ಬುದ್ಧಿನ ಐತನ? ಅಲ್ಲ, ನಮ್ಮ ಶಾಪಲ್ಲಿ ಈ ಥರ ಮಾಡ್ತಾ ಇದೆಯಾ? ಅಲ್ಲ, ಇಬ್ಬರು ಪಾರ್ಟ್ನರ್ ಮೇಲೆ ಆ ಶಾಪ್ನ ಇಟ್ಟಿದ್ದಾರೆ. ಒಬ್ಬರು ಜಾಸ್ತಿ ತಗೊಂಡ್ರೆ ಒಬ್ಬರು ಕಮ್ಮಿ ಅಂದರೆ ಅವ್ರಿಗೆ ಸಿಟ್ಟು ಬಂದು ಜಗಳ ಮಾಡಲ್ವಾ? ನೀವು ಯಾಕ್ರಿ ಈ ಥರ ಮಾಡಿದ್ರಿ? ಹೇಳು ಜಾನ್ವಿ, ಏನು ತಪ್ಪು ಮಾಡಿದ್ದು ನನ್ನ ಗಂಡ ಅಂತ ಈ ಥರ ಮಾಡಿ ದುಡ್ಡನ್ನ ಹೊಡ್ಕೋತಾ ಇದ್ದಿ? ಇಲ್ಲ, ನಾನೇನು ತಪ್ಪು ಮಾಡಿಲ್ಲ. ಅದು ಐಶ್ವರ್ಯ, ನಾನೊಂದು ಮಾತು ಹೇಳ್ತೇನೆ, ನಂಬ್ತೀಯಾ? ನಾನು ನಿಜವಾಗ್ಲೂ ಏನು ತಪ್ಪು ಮಾಡಿಲ್ಲ. ಆ ದುಡ್ಡನ್ನೆಲ್ಲ ಜಾಸ್ತಿ ಅಮೌಂಟ್, ಈ ದುಡ್ಡು ಬರೋದನ್ನೆಲ್ಲ ಜಾಸ್ತಿ ಅಮೌಂಟ್ನ ತಗೊಂಡು ಅಲ್ಲೊಂದು ಅನಾಥ ಆಶ್ರಮ ಇದೆ, ಅದನ್ನು ನೋಡಿದ್ದೆ ನಾನು. ಅಲ್ಲಿ ಬರೇ ಕಾಲಿಲ್ದವರು, ಕೈ ಇಲ್ದವರು, ಕುಡ್ರು ಇದೇ ಥರ ಇರ್ತಾರೆ. ಅವ್ರಿಗೆ ಆ ದುಡ್ಡನ್ನ ಕೊಟ್ಟರೆ ಏನೋ ಒಂದು ಹೆಲ್ಪ್ ಆಗುತ್ತಲ್ಲ, ಈ ಥರ ಜಾಸ್ತಿ ರೇಟಿಗೆ ಮಾರಿ ಅಲ್ಲಿ ಕೊಟ್ಟರಾಯ್ತು ಅನ್ನೋ ಕಾರಣಕ್ಕೆ ನಾನು ಹಂಗೆ ಮಾಡಿದೆ. ಅದೇ ಜಾಸ್ತಿ ರೇಟಿಗೆ ನಾನು ಮಾರಿದ್ದು. ಅದು ಬಂದಿರೋ ಅಕೌಂಟ್ ದುಡ್ಡನ್ನ ಎಲ್ಲ ನಾನೇನು ಮೋಸ ಮಾಡಿಲ್ಲ. ನಿಮ್ಮ ಯಜಮಾನ್ರ ಅಕೌಂಟಿಗೆ ಹಾಕ್ಬಿಡ್ತಿದ್ವಿ. ಅದಾದಮೇಲೆ ಉಳಿದಿರೋ ದುಡ್ಡನ್ನ ನಾನೆಲ್ಲ ಕೂಡಿಟ್ಟು ಅಲ್ಲಿ ಹೋಗಿ ಕೊಟ್ಬಿಟ್ಟಿದ್ದೀನಿ. ಬೇಕಾದರೆ ವಿಚಾರಿಸಿ. ಹ್ಞೂ.
ಅಲ್ಲ, ನೀನು ಕೊಡಬೇಕಾಗಿತ್ತಂದ್ರೆ ಅದು ನಿಯತ್ತಾಗಿ ಹೇಳಿ, ರೀ ಈ ಥರ ಮಾಡ್ತಾಯಿದ್ದೀನಿ, ಈ ಥರ ನಾನು ಇದನ್ನು ಕೊಡ್ತೀನಿ ಅಂತ ಒಂದು ಮಾತು ಹೇಳಿದರೆ ನಾನೇ ಎಲ್ಲಾದರೂ ಸಾಲ ಮಾಡಿ ಕೊಡ್ತಿದ್ದೆ. ಅದಕ್ಕೆ ಈ ಅಂಗಡೀಲಿ ಹಿಂಗೆ ಮೋಸ ಮಾಡಿ ಅವರಿಬ್ಬರು ಫ್ರೆಂಡ್ಶಿಪ್ಪಲ್ಲಿ ಕೆಟ್ಟದಾಗಿ ಬರೋ ಹಾಗೆ ಮಾಡಿ ಯಾಕೆ ಈ ಥರ ಮಾಡಿದೆ? ನೀನು ಯಾವ ಅನಾಥಾಶ್ರಮ ಕೊಟ್ಟರೆ ನನಗೆ ಗೊತ್ತಾಗಬೇಕು. ಕರ್ಕೊಂಡು ನಡಿ.
ಅಯ್ಯೋ, ನಾನೇನು ಅಂದ್ಕೊಂಡು ಸುಳ್ಳು ಹೇಳಿದ್ರೆ ಇವನು ಅಲ್ಲೇ ಕರ್ಕೊಂಡು ನೋಡಿ ಅಂತ ಇದ್ದಾನಲ್ಲ, ಏನು ಮಾಡಲಿ ಈಗ?
ಹ್ಞೂ ನಡಿ ಅಂದೆ.
ನೋಡಿ, ನಾನು ಕೊಟ್ಟಿರೋ ದುಡ್ಡನ್ನ ಈಗ ಕೊಟ್ಟಿದೀಯಾ ಇಲ್ಲ ಅಂತ ಹೋಗಿ ಕೇಳಿದ್ರೆ ನನ್ನ ಕಿಮ್ಮತ್ತು ಉಳಿಯಲ್ಲ ರೀ. ಇವ್ರು ರೀತಿ ರೀತಿ ಮೋಸ ಮಾಡ್ತಂದಾರ ಅಂತ ಅವರು ಅವ್ರ ಮುಂದೆನೂ ನನ್ ಕೆಟ್ಟದಾಗತ್ತೆ. ಪ್ಲೀಸ್ ಬೇಡ, ಅರ್ಥ ಮಾಡ್ಕೊಳ್ಳಿ. ನಾನೊಂದು ಒಳ್ಳೆ ಕೆಲಸನೇ ಮಾಡಿದ್ದೀನಿ. ಆ ದುಡ್ಡನ್ನ ಎಲ್ಲೂ ದುರುಪಯೋಗ ಪಡಿಸ್ಕೊಂಡಿಲ್ಲ ನಾನು. ನನ್ನ ಅರ್ಥ ಮಾಡ್ಕೊಡ್ರಿ ಪ್ಲೀಸ್ ರೀ. ರೀ, ನೀವೇ ನನ್ನ ನಂಬಲಿಲ್ಲ ಅಂದರೆ ಹೆಂಗೆ? ನಿಮ್ಮನ್ನು ನಂಬಿ ನಾನು ನಿಮ್ಮ ಮನೆಗೆ ಬಂದಿದ್ದೀನಿ. ನನ್ನನ್ನು ಪ್ಲೀಸ್ ನಂಬಿ. ನಾನು ಯಾವ ಥರದ ಮೋಸನೂ ಮಾಡ್ತಾ ಇಲ್ಲ. ದುಡ್ಡನ್ನೆಲ್ಲನೂ ಅನಾಥಾಶ್ರಮಕ್ಕೆ ಕೊಟ್ಟೆ. ನಂಬ್ರಿ ನನ್ನ, ನಿಜವಾಗ್ಲೂ ನಂಬಿ. ಅಲ್ಲ, ದುಡ್ಡನ್ನೆಲ್ಲ ಅನಾಥಾಶ್ರಮ ಕೊಟ್ಟನೆ ಅಂತಾಳಲ್ಲ, ಸುಮ್ಮನೆ ನೋಡ್ರಿ, ಬಿಟ್ಬಿಡಿ. ಯಾಕೆ ಮನೆಯಲ್ಲೇ ಈ ಥರ ಜಗಳ ಮಾಡ್ತಾಯಿದ್ದೀರಾ? ಮಂಜು ನೋಡಪ್ಪ, ವಿಚಾರ ಮಾಡು ಈ ವಿಷಯ. ಮತ್ತು ಏನೂ ಇಲ್ಲದೆ ತಪ್ಪಿಲ್ದ ಆಕಿನ ಬೈದ್ರೆ ಆಕಿಗೂ ನೋವು ಆಕಿತ್ತಲ್ಲ. ಮನೇಲಿ ಮನೇಲಿ ಕೆಟ್ಟತನ ಇದೆಲ್ಲ ಚಲೋ ಆಗೋದಿಲ್ಲ. ಒಂದು ಸಲ ವಿಚಾರಿಸಿ ಬೇಕಾರೆ ಹೋಗಿ ವಿಚಾರಿಸ್ರಿ ಅಲ್ಲ ಅನಾಥಾಶ್ರಮದಾಗ. ಆಕಿ ಕೊಟ್ಟಾಳಂತ ಗೊತ್ತಾದ್ರೆ ಸುಮ್ಮನೆ ಇರಕ್ಕೆ ನಡೀತೈತಿ.
ಇಲ್ಲ, ನನ್ನನ್ನು ಅಣ್ಣನ ಮುಂದೆ ಕೆಟ್ಟವನಾಗಿ ಮಾಡಿಬಿಟ್ಲಿಕ್ಕೆ ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಇವಳು ಮಾಡಿರೋ ಕೆಟ್ಟ ಕೆಲಸಕ್ಕೆ ಅನಾಥಾಶ್ರಮ ಕೊಡಬೇಕಂತ ಬಾಯಿ ಬಿಟ್ಟು ಹೇಳಿದರೆ ನಾನು ಎಲ್ಲಾದರೂ ಇಸ್ಕೊಂಬಂದು ಕೊಡ್ತಿದ್ನಲ್ಲೇ. ನೀನು ಯಾಕೆ ಈ ಥರ ಮೋಸ ಮಾಡಿ ಮೋಸದ ದುಡ್ಡನ್ನ ಓದುವಲ್ಲಿ ಅನಾಥ ಮಕ್ಳಿಗೆ ಕೊಡ್ತೀಯಾ? ಹಾಂ, ಅದನ್ನು ಮೋಸದ ದುಡ್ಡು ಪಾಪ ಮಕ್ಕಳಿಂದ ಈ ಥರ ಮಾಡೋದು ಸರಿನಾ? ಎಲ್ಲಿ ಹೋಗಿ ಯಾವ ಅನಾಥಾಶ್ರಮದಾಗ ಕೊಟ್ಟೆ ಹೇಳು, ಬಾಯಿ ಬಿಡು. ನೀನು ಏನೋ ನನಗೆ ಗೋಲ್ಮಾಲ್ ಮಾಡ್ತಾ ಇದೀಯ ಅಂತ ಗೊತ್ತಾಗಿದೆ. ಬಾಯಿ ಬಿಡ್ತೀಯೋ ಏನಿಲ್ವೋ ಹೇಳೆ ಹೇಳೇ.
ಇವಳು ಈ ಥರ ಆದರೆ ಬಾಯ್ ಬಿಡಲ್ಲ. ನಡೀರಿ, ಯಾವ ಅನಾಥಾಶ್ರಮ ತೋರಿಸ್ ನಡೀರಿ. ಇವಳು ಏನಾದರೂ ಅಲ್ಲಿ ದುಡ್ಡು ಕೊಟ್ಟಿಲ್ಲ ಅಂತ ಗೊತ್ತಾಗಬೇಕು. ನಾನು ಜಲ್ಮಾನ ಜಳ ಬಿಡ್ತೀನಿ. ಮಂಜು, ನೀನು ಹೆಂಡ್ತಿ ಅಂತ ನೋಡಲ್ಲ. ಯಾಕೆ ಗೊತ್ತಾ, ನನ್ನ ಗಂಡ ಫ್ರೆಂಡ್ಶಿಪ್ ಒಳಗೆ ಅದನ್ನು ಶಾಪ್ ಇಟ್ಟಿರೋದು ಅಲ್ಲ. ಈಗ ನಾಳೆ ಅವರಿಬ್ಬರ ಮಧ್ಯೆ ಮನಸ್ತಾಪ ಒಂದು ಸಲ ಬಂದರೆ ಅವ್ರು ಏನಂತ ತಿಳ್ಕೊಳ್ಳಲ್ಲ, ನನ್ನ ಗಂಡನ ಬಗ್ಗೆ ಏನು ತಿಳ್ಕೊಂಡಿರಲ್ಲ ಈಗ. ಅಲ್ಲ, ದುಡ್ಡನ್ನೆಲ್ಲ ಈ ಥರ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಅಂತ ಅಂದ್ಕೊಂಡು ಇಷ್ಟೇ ದುಡ್ಡನ್ನೆಲ್ಲ ತಾನೊಬ್ಬನೇ ತಿಂದಿದ್ದಾನಲ್ಲ, ಎಷ್ಟು ಮೋಸ ಮಾಡ್ತಾ ಇದ್ದಾನೆ ನನಗೆ ಇವನು. ಒಂದೇ ವಾರದಲ್ಲಿ ನಾವು ಪಿಕ್ನಿಕ್ ಅಂತ ಹೋಗಿ ಬರೋಷ್ಟರಲ್ಲಿ ಇಷ್ಟು ಮೋಸ ನಡೆದಿದೆಯಲ್ಲ ಇವನ ಕಡೆಯಿಂದ ಅಂತ ನನ್ನ ಗಂಡನ ಬಗ್ಗೆ ಕೆಟ್ಟದಾಗಿ ತಿಳ್ಕೊತಾನವನು. ಇವಳು ಮಾಡಿರೋ ಕೆಲ್ಸಕ್ಕೆ ಲೇ ಈ ಥರ ಯಾಕೆ ಮಾಡಿದೆ ನೀನು? ನೀನು ನಿಜವಾಗ್ಲೂ ನನ್ನ ತಂಗಿ ಅಂತ ಅಂದ್ಕೊಂಡಿದ್ನಲ್ಲೇ, ನನ್ನ ಗಂಡಂಗನ ಅವನ ಕೆಲಸಕ್ಕನೇ ಕೊಳ್ಳಿ ತ ಇಡ್ತಾ ಇದೆಯಲ್ಲೇ ನೀನು. ನಿಮ್ಮಮ್ಮನ ಬುದ್ಧಿ ಬಿಟ್ಟೇ ಇಲ್ಲ. ನಿಮ್ಮಮ್ಮ ನನ್ನ ಮದುವೆ ಆಗಬೇಕಾದ್ರೆ ದುಡ್ಡಿನ ಆಸೆಗೋಸ್ಕರ ಏನೇನೋ ಹೇಳಿ ಸುಳ್ಳೊಂದು ಸೊಟ್ಟೊಂದು ಹೇಳಿ ನನ್ನ ಮದುವೆನ ಬೀದಿಲಾಗೋ ಹಾಗೆ ಮಾಡಿದ್ಲು. ಈ ಥರ ಇರೋ ಹೊಲಸು ಬುದ್ಧಿಗೆ ನಿಮ್ಮಮ್ಮ ಇನ್ನೂ ಅಲ್ಲೇ ಕುಂತಿದ್ದಾಳೆ, ಯಾವತ್ತೂ ಮುಂದೆ ಬರೋ ಮಾತೇ ಇಲ್ಲ. ಹ್ಞೂ, ಮಂದಿದ ಕದ್ದು ತಿಂದು ಬುದ್ಧಿ ಬರೋದು ಯಾವಾಗೂ ಆಗೋದಿಲ್ಲ, ಅದನ್ನು ಮಾತ್ರ ನೆನಪಲ್ಲಿ ಇಟ್ಕೊಳ್ಳಿ.
ನಡಿಯೇ ನಡಿಯೇ. ಅಲ್ಲ ಜಾನ್ವಿ, ಈ ಥರ ನೀನು ಕೊಡಬೇಕು ಅಂತ ಅಂದ್ಕೊಂಡಿದ್ರೆ ಅದನ್ನು ಎಲ್ಲರನ್ನೂ ಕೇಳಿದರೆ ಎಲ್ಲರೂ ಸಹಾಯ ಮಾಡ್ತಿದ್ವಿ ಹಿಂಗೆ ಅನಾಥ ಮಕ್ಕಳಿಗೆ ಅಂತ. ಅದನ್ನು ಬಿಟ್ಟು ನೀನು ಈ ಥರ ಮೋಸ ಮಾಡಿ, ಅದು ನಮ್ಮ ಶಾಪಲ್ಲಿ ಈ ಥರ ಮೋಸ ಮಾಡಿದೆಯಲ್ಲ ಯಾಕೆ? ಇಲ್ಲ, ಇದರಲ್ಲಿ ಏನೋ ಗೋಲ್ಮಾಲ್ ಇದೆ ಮಂಜು. ನಾನು ನಿನ್ನ ಹೆಂಡತಿಗೆ ಮಾತಾಡೋದು ಸರಿಯಲ್ಲ. ಮೊದಲು ಮದುವೆಗಿಂತ ಮುಂಚೆ ಅತ್ತೆ ಮಗಳು ಅನ್ನೋ ವರಸೆಯಲ್ಲಿ ಬೈಬೋದಾಗಿತ್ತು, ಆದರೆ ಇವಾಗ ನಿನ್ನ ಹೆಂಡತಿ ಅವಳು, ಅದು ಏನು ತಪ್ಪು ಸರಿನೋ ಏನು ನಂಗೆ ಗೊತ್ತಿಲ್ಲ. ಮೇಲೆ ಎಷ್ಟು ಅಡ್ವಾನ್ಸ್ ದುಡ್ಡನ್ನ ಇವಳು ತಿಂದಿದ್ದಾಳಲ್ಲ, ಅದೆಲ್ಲ ನಂಗೆ ವಾಪಸ್ ಬರಬೇಕು. ಯಾಕಂದರೆ ನನ್ನ ಫ್ರೆಂಡಿಗೆ ನಾನು ಈಕ್ವಲ್ ಅಲ್ಲ. ಅದನ್ನು ಯಾರ್ಯಾರ ಹತ್ರ ಇವಳು ತೊಗೊಂಡಿದ್ದಾಳಲ್ಲ ಅವ್ರ ಅಡ್ರೆಸ್ಸು ಎಲ್ಲ ಡೀಟೇಲಾಗಿ ಬರೆದಿದ್ದಾರೆ, ಅವ್ರಿಗೆ ಅದನ್ನು ವಾಪಸ್ ಕೊಡ್ಬೇಕು ನಾನು. ಯಾಕಂದರೆ ಈ ಬಂದಿರೋ ಅಮೌಂಟ್ ಮಾತ್ರ ನಾವು ತೊಗೊಂಡು ಅವ್ರಿಗೆ ಅದನ್ನು ದುಡ್ಡು ವಾಪಸ್ ಕಳಿಸಿದ್ರೆ ಕಸ್ಟಮರು ಹ್ಯಾಪಿ ಆಗ್ತಾರೆ, ಇನ್ನೊಮ್ಮೆ ನನ್ನ ಅಂಗಡಿಗೂ ಕೂಡ ಬರ್ತಾರೆ. ನೋಡು, ನನಗೆ ಪ್ಲೀಸ್ ನೀನು ಎಲ್ಲೆಲ್ಲಿ ದುಡ್ಡು ಏನೇನು ಕೊಟ್ಟಿದೆಯಲ್ಲ ಅದೆಲ್ಲ ವಾಪಸ್ ಬಂದುಬಿಡಬೇಕು ಅಷ್ಟೇ ಹೇಳ್ತಾ ಇದ್ದೀನಿ ನಾನು ಜಾನ್ವಿ.
ನಿಜವಾಗ್ಲೂ ಬಾವ ಮಾಮ, ನಿಜವಾಗ್ಲೂ ನಾನು ಅನಾಥಾಶ್ರಮಕ್ಕೆ ಹೋಗಿದ್ದೆ ನಾನು ಒಂದಿನ. ಅಲ್ಲಿ ಅಲ್ಲಿ ಹೋದಾಗ ಗೊತ್ತಾಗಿದ್ದು ನನಗೆ ಅವು ಮಕ್ಕಳು ಎಷ್ಟು ಕಷ್ಟಪಡ್ತಾ ಇದ್ದಾವೆ ಅಂತ. ಅದಕ್ಕೆ ನಾನು ಅವಾಗ ತೀರ್ಮಾನಕ್ಕೆ ಬಂದೆ, ಯಾವ್ದಾರ ರೀತಿ ದುಡ್ಡು ಕೊಡಬೇಕಲ್ಲ ಪಾಪ ಇವ್ರಿಗೆ ಅಂತ. ಆವಾಗ ನಾನು ಯೋಚನೆ ಮಾಡಿದೆ, ಹೆಂಗೋ ನಿಮ್ಮ ಶಾಪಿಗೆ ಬರ್ತಾ ಇದ್ದೀನಲ್ಲ, ಇದ್ದದ ಅಮೌಂಟು ನಿಮಗೆ ಕೊಡೋಣ, ಜಾಸ್ತಿ ಅಮೌಂಟ್ ಇದ್ದದನ್ನ ಅಲ್ಲಿ ಅನಾಥಾಶ್ರಮ ಕೊಡೋಣ ಅಂತೇಳಿ. ಅದನ್ನ ಕೊಟ್ಟ ಮೇಲೆ ನನ್ನ ಹೆಸರು ಎಲ್ಲೂ ಬರಬಾರ್ದು, ಯಾರಿಗೂ ಹೇಳಬಾರ್ದು ಅಂತ ಹೇಳಿ ಬಂದಿದ್ದೀನಿ. ಇವಾಗ ನೀವು ಹೋಗಿ ಕೇಳಿದ್ರು ಅವ್ರು ನನ್ನ ಹೆಸರು ಹೇಳಲ್ಲ. ಪ್ಲೀಸ್ ನನ್ನ ನಂಬಿ, ನಾನು ಯಾವುದೇ ರೀತಿ ಮೋಸ ಮಾಡ್ತಾ ಇಲ್ಲ. ಬೇಕಾದರೆ ಹೋಗಿ ಅಮ್ಮನ ಮನೇಲಿ ನೋಡಿ. ನಾನು ಇಷ್ಟು ದುಡ್ದಿರೋ ದುಡ್ಡನ್ನ, ಸಾರಿ, ನಿಮ್ಮ ದುಡ್ಡನ್ನ ನಾನು ಹೋಗಿ ಅಮ್ಮನ ಕೈಯಲ್ಲಿ ಅದು ಕೊಟ್ಟಿದ್ದೀನ ಇಲ್ವಾ ಅನ್ನೋದನ್ನು ಮನೇಲಿ ಚೆಕ್ ಮಾಡಿ. ಬೇಕಾದ್ರೆ ಇದು ಮನೇಲಿ ಚೆಕ್ ಮಾಡಿ. ನನ್ನ ದುಡ್ಡನ್ನ ಅವ್ರಿಗೆ ಕೊಟ್ಟಿರೋದು ನಂಬಿ, ಪ್ಲೀಸ್ ಪ್ಲೀಸ್ ನನ್ನ ನಂಬಿ.
ನಂಬೋ ಮಾತೇ ಇಲ್ಲ. ಆದರೆ ನೀನು ಈ ಥರ ಮೋಸ ಮಾಡಿದೆ ಅಂದಮೇಲೆ ನನಗದು ಅನಾಥಾಶ್ರಮ ಗೊತ್ತಾಗಲೇಬೇಕು. ನಾವೆಲ್ಲರೂ ಹೋಗಿ ನೋಡೇ ನೋಡ್ತೀವಿ. ಏನಂತೀಯ ಅಮ್ಮ?
ಹೌದು ಅಲ್ಲ, ಅಲ್ಲವೇ ಜಾನಿ, ನೀನೇನೆ ಈ ಥರ ಮಾಡಿದ್ಯಾ? ಹಾಂ, ನಿಮ್ಮಮ್ಮನ ಬುದ್ಧಿನೇ ಬಂದೈತೆ ನಿನಗೆ. ಅಲ್ಲ, ಒಂದೇ ಮನೇಲಿ ಇದೇ ಥರ ತಂದಿಟ್ಟು ತಮಾಷೆ ನೋಡ್ತಾ ಇದೆಯಲ್ಲ ನೀನು. ಇನ್ನು ಯಾರು ಎಲ್ಲ ಏನು ಕೇಳಲಿಲ್ಲ ಅಂದರೆ ಎಷ್ಟೇ ಮಾಡಬಾರ್ದು ನೀನು. ಯಾಕೆ ಈ ಥರ ಮಾಡ್ತಾ ಇದೀಯಾ? ಹ್ಞೂ, ಏನೇ ನಿನಗೆ ಈ ತೊಂದರೆ ಕೊಟ್ಟಿರೋದು ಅವನು? ಅಲ್ಲ, ಹೋಗಿ ತೊಂದರೆ ಕೊಟ್ಟಾರಂಗ ಅವನು ಆಫೀಸಲ್ಲಿ ಅವನ ದೋಸ್ತಿ ಅವನಿಗೆ ಬಿರುಕು ಮೂಡಿಸಿ ಬಂದಿದೆಯಲ್ಲ ನೀನು ಒಂದು ಹೆಣ್ಣೇನೆ. ತಿಳ್ಕೊ ಮೊದಲು ಮನೆ ಮನೆತನದ ಬಗ್ಗೆ ತಿಳ್ಕೊಂಡು ಆಮೇಲೆ ಮುಂದಿನ ಹೆಜ್ಜೆ ಇಡು. ಏನು ಸುಮ್ಮ ಸುಮ್ಮನೆ ಹೋಗಿ ಅದನ್ನೆಲ್ಲ ದುಡಿಕೆ ಮಾಡೋದ್ರಿಂದ ನಿನಗೂ ಟೆನ್ಷನು ನಮಗೂ ಟೆನ್ಷನ್ ಅಲ್ವಾ? ಹ್ಞೂ, ಇದನ್ನೆಲ್ಲ ಅರ್ಥ ಮಾಡ್ಕೊ ನೀನು ಮೊದಲು. ಈ ಥರ ಮಾಡೋದನ್ನು ಬಿಟ್ಬಿಡು. ನಡಿ, ಎಲ್ಲಿ ಯಾವ ಅನಾಥಾಶ್ರಮ ಅಂತ ಹೇಳು. ಹ್ಞೂ. ಅಯ್ಯೋ ಇಲ್ಲ, ನನಗೇನಾದರೂ ನಾಟಕ ಮಾಡಿ ಬೆಳೆಯಬೇಕು, ಇಲ್ಲಾಂದರೆ ಅದು ನನ್ನ ಮೇಲೆ ಡೌಟ್ ಬರುತ್ತೆ. ಎಲ್ಲಿಂದ ಕೊಡ್ಲಪ್ಪ ನಾನು ಐವತ್ತು ಅರವತ್ತು ಸಾವಿರ ರೂಪಾಯಿ? ಇಲ್ಲ, ನಾನು ಕೊಡಲ್ಲ. ನಾನೆಲ್ಲ ಅದನ್ನು ಕೊಟ್ಬಿಟ್ಟಿದ್ದೀನಿ ಅಮ್ಮನಿಗೆ. ಹ್ಞೂ ಅಮ್ಮ.
ಜಾನ್ವಿ, ಜಾನ್ವಿ, ಏನಾಯಿತು ಜಾನ್ವಿ?
ಏನಾಯ್ತು ನೋಡು ಅವಳಿಗೆ. ಅಲ್ಲ, ದಪ್ಪಂತ ಬಿದ್ಲಲ್ಲ, ತಲೆಗೆ ಏನಾದರೂ ಸೋಪ ಗೀಪ ಬಡಿತಾನೆ ನೋಡು. ಅಯ್ಯೋ, ನಾವು ಇಷ್ಟೆಲ್ಲ ಬೈಯೋದಕ್ಕೆ ಏನಾದರೂ ಟೆನ್ಷನ್ ಮಾಡ್ಕೊಂಡು ಬಿದ್ಕಿತ್ಲ? ಅಲ್ಲ, ನಾವು ಇಷ್ಟು ಬೈಬಾರ್ದಿತ್ತು. ಅದೇನು ಅಲ್ಲ, ಎಲ್ಲ ಕೊಟ್ಟಿದ್ದೀನಿ ಅಂತ ಇದ್ದಾಳಲ್ಲ, ಸುಮ್ಮನೆ ಬಿಟ್ಬಿಡಿ ಅತ್ತ.
ಬಿಟ್ಬಿಡಕ್ಕಲ್ಲ, ಇದೇ ರೀತಿ ಮತ್ತೆ ಮಾಡಿದ್ಲಂದರೆ ಎಲ್ಲಾದರೂ ಕೆಟ್ಟ ಹೆಸರು ತರ್ತಾಳೆ ಇವಳು. ಅದಕ್ಕೆ ನಾನು ಹೀಗೆ ವಾರ್ನಿಂಗ್ ಮಾಡ್ತಾ ಇರೋದು.